ಕಲಬುರಗಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ಮುದನೂರು ಅಂತ ಒಂದು ಊರು. ಮೊದಲು ಕಲಬುರಗಿ ಜಿಲ್ಲೆ ಇತ್ತು, ಈಗ ಅದು ಯಾದಗಿರಿ ಜಿಲ್ಲೆ ಆಗೈತಿ. ಆ ಊರು ಸಪ್ತ ಋಷಿಗಳು ಸ್ಥಾಪ್ ತಪಸ್ಸು ಮಾಡಿರುವಂಥ ಜಾಗ, ಸಪ್ತ ತೀರ್ಥಗಳು ಇರ್ತಕ್ಕಂಥ ಜಾಗ. ಅಲ್ಲಿ ಇಬ್ಬರು ಸದ್ಭಕ್ತ ದಂಪತಿಗಳು, ಶಂಕರಿ ಅನ್ನುವಂಥ ಹೆಂಡತಿ, ರಾಮಯ್ಯ ಅನ್ನತಕ್ಕಂಥ ಗಂಡ. ಅವರ ಕಾಯಕ ಏನಂದ್ರೆ ಬಟ್ಟೆ ನೇಯುವಂಥ ಕಾಯಕ, ನೇಕಾರಿಕೆ ಕಾಯಕ. ಬಟ್ಟೆಯನ್ನು ನೇಯ್ದು ಆ ಬಟ್ಟೆಯನ್ನ ಮಾರಾಟ ಮಾಡಿ ಬಂದಿರುವಂಥ ಹಣದಿಂದ ಪದಾರ್ಥ ತಗೊಂಡು ಬಂದು ಪ್ರಸಾದ ಮಾಡಿ, ಜಂಗಮ ದಾಸೋಹ ಮಾಡಿ ಮಿಕ್ಕ ಪ್ರಸಾದವನ್ನು ತಾವು ಊಟ ಮಾಡಬೇಕು. ಇದು ಅವರ ಪ್ರತಿನಿತ್ಯದ ಕಾಯಕ. ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗಿ ಅವರ ಮನೆ ದೇವರಾಗಿರುವಂಥ ರಾಮಲಿಂಗೇಶ್ವರನ ಭಕ್ತರಾಗಿ ಸಣ್ಣವರಿರೋ ಕಾಲಕ್ಕನ ಗುರುವಿನಿಂದ ಲಿಂಗಧಾರಣೆ, ಲಿಂಗದೀಕ್ಷೆಯನ್ನು ಪಡ್ಕೊಂಡು ಸದಾಕಾಲ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿರುವಂಥದ್ದು ಬಹಳ ಮುಖ್ಯ. ಒಂದು ಸಂಸಾರ ಅದು ಸುಂದರವಾಗಿ <clears throat> ನಡಿಬೇಕಂದ್ರೆ, ಸುರಳೀತವಾಗಿ ಓಡಬೇಕಂದ್ರೆ ಗಂಡನಿಗೆ ತಕ್ಕಂತಹ ಹೆಂಡತಿ, ಹೆಂಡತಿಗೆ ತಕ್ಕಂತಹ ಗಂಡ ಇರ್ಬೇಕು. ಮುಂದೆ ಅದ ದಾಸಿಮಯ್ಯನವರು ಬರೀತಾರೆ ನಾಳೆಗೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಈ ಈ vachana ಬರೆದು ಇದನ್ನ ಪರೀಕ್ಷೆ ಮಾಡಕ ಮದುವೆ ಬಹಳ ಚಂದ ಇಂಟ್ರೆಸ್ಟಿಂಗ್ ಐತ್ ಕತಿ. ಇಲ್ಲಿ ಏನು ತಿಳ್ಕೊಬೇಕಂದ್ರೆ ಗಂಡ ಒಂದು ಗಾಲಿ, ಹೆಂಡತಿ ಒಂದು ಗಾಲಿ. ಈ ಸಂಸಾರ ಅನ್ನುವಂಥ ಬಂಡಿಗೆ ಗಂಡ ಹೆಂಡತಿ ಎರಡು ಗಾಲಿ, ಇವೆರಡೂ ಚಂದ ಉಳ್ಬೇಕು. ಸುರುಳಿತವಾಗಿ ಉಳ್ಳಿದ್ರೆ ಆ ಬಂಡಿ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗತಿ. ಒಂದು ಜಟಕ ಗಾಲಿ, ಒಂದು ಟಾಂಗದ ಗಾಲಿ, ಒಂದು ಆ ಕಡೆ ಒಂದು ಈ ಕಡೆ, ಹಿಂಗಾತಂದ್ರೆ ಏನಾಕತಿ? ಅಮೃತದಳು ವಿಷವ ಕಲಿಸಿದಂತೆ ಕಾಣ ರಾಮನಾಥ. ಗಂಡನ ದೇವ್ರು ಬೇರೆ, ಹೆಂಡತಿ ದೇವ್ರು ಬೇರೆ, ಗಂಡ ತಿನ್ನೋದು ಬೇರೆ, ಇದು ತಿನ್ನೋದು ಬೇರೆ. ಗಂಡ ಬಂದು ಪುರಾಣ ಕೇಳವ, ಈಕೆ ಅಲ್ಲಿ ಲಕ್ಷ್ಮೀ ನಿವಾಸ ನೋಡ್ಕೊಂತ ಕುಂದ್ರಕಿ, ಅಥವಾ ಅಥವಾ ಈಕೆರ ಪುರಾಣ ಕೇಳಕ್ಕಿ, ಇವ ಎಲ್ಲಾರ ಭಜನೆ ಮಾಡ್ಕೊಂತ ಇವ ಕುಂದ್ರವ. ಹಿಂಗಾತಂದ್ರೆ ಏನಾಕತಿ ಅಂದ್ರೆ ಅವು ಎಲ್ಲಿ ಎಂದೂ ದಂಡಿಗೆ ಹತ್ತದಲ್ಲ, ಅವು ಎಲ್ಲರ ಆ ಬಂಡಿ ನಡಬರ್ಕ ಮುರ್ಕೊಂಡು ಹೋಕತಿ. ಅದಕ್ಕ ಸಂಸಾರ ಸುರುಳೀತ ಆಗ್ಬೇಕಂದ್ರೆ ಇಬ್ಬರು ಮನಸ್ಸು ಒಂದಿರ್ಬೇಕು, ದೇವ್ರು ಒಂದಿರ್ಬೇಕು, ಭಕ್ತಿ ಒಂದಿರ್ಬೇಕು, ಪರಸ್ಪರ ತಿಳುವಳಿಕೆ ಇರ್ಬೇಕು. janapada ಗೀತಗಾರ ಹೇಳ್ತಾರ, ಗಂಡ ಹೆಂಡತಿ ಪರಸ್ಪರ ಅರ್ಥ ಹೆಂಗ್ ತಿಳ್ಕೊಬೇಕಂದ್ರ, ಮೂರು ಸಾಲಿನ ಪದ ಸುಮ್ ನಿಮಗ್ ಝಲಕ್ ಹೇಳ್ತೀನಿ. ಒಬ್ಬ ಹೆಣ್ಮಗಳು ಹೇಳ್ತಾಳ, ಕಾಣದೆ ಇರಲಾರೆ ಕನ್ನಡಿ ಮುಖದವರ, ಕಾಮನಿಗಿಂತ ಚೆಲುವರ ಕಾಣದ ಅರಗಳಿಗೆ ಇರಲಾರೆ ಅಂತಾಳ. ಆಕಿ ಗಂಡ ಹೆಂಗದಾನ ಅನ್ನೋದನ್ನ ವರ್ಣನ ಮಾಡ್ತಾಳ. ನನ್ನ ಗಂಡ ಹೆಂಗದಾನ, ಕಾಣದೆ ಇರಲಾರೆ ಕನ್ನಡಿ ಮುಖದವ್ರ. ಆಕಿ ಗಂಡ ಹೆಂಗದ ಅಂದ್ರ ಕನ್ನಡಿ ಹಳ್ಳಿದ್ದಂಗಿದ್ದಂತ. ಅಂದ್ರ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಏನು ಕಾಣಿಸ್ತೈತಿ ನಮಗ? ನಮ್ಮ ಮುಖ ಕಾಣಿಸ್ತೈತಿ, ಹೌದಲ್ಲ? ಹಂಗ ಗಂಡನ ಮುಂದೆ ನಿಂತ್ಕೊಂಡ್ರೆ ಆಕಿ ಮುಖ ಕಾಣಿಸ್ತಿದ್ದಿಲ್ಲ, ಅಷ್ಟು ಚಂದದನ ಅನ್ನಕ ಉಪಮಾನ ಕೊಡ್ತಾಳ. ಮತ್ತು ಹೇಳ್ತಾಳ, ಕಾಮನಿಗಿಂತ ಚಲವರ, ನನ್ನ ಗಂಡ ಎಷ್ಟು ಚಂದದಾನ ಅಂದ್ರ ಕಾಮನಿಗಿಂತ ಚಂದದಾನ. ಇದು ಎಲ್ಲರ ಸಾಧ್ಯ ಜಗತ್ತಿನಾಗ? ಮೂರು ಲೋಕದಲ್ಲಿ ಅತ್ಯಂತ ಸುಂದರವಾದ ಪುರುಷ ಯಾರಂದ್ರ ಅವ ಕಾಮ. ಮೂರು ಲೋಕದಲ್ಲಿ ಅತ್ಯಂತ ಸುಂದರವಾದ ಸ್ತ್ರೀ ಯಾರಂದ್ರ ಆಕಿ ರತಿದೇವಿ. ಈಗ ನೀವ ನಾವು ಸ ಲೌಕಿಕದೊಳಗೆ ಮಾತಾಡ್ತೀವಿ, ಮಲಸ್ವಾಮಿಗಳ ಹುಡುಗ ಹೆಂಗದ ಅಂದ್ರೆ ಅಂದ್ರೆ ಏ ಹುಡುಗೇನ್ರಿ ಕಾಮನ್ ಕಾಮನ್ ಇದ್ದಂಗೆ ಇದ್ದ ಅಂತೀವಿ ಅಂತೀವಲ್ಲ. ಅದನ್ನ ಬಿಟ್ಟು ಹುಡುಗ ಏನ್ರಿ ಹನುಮಪ್ಪ ಇದ್ದಂಗ ಅದಾನ, ದುರ್ಗೆ ಇದ್ದಂಗ ಅದಾನ ಅನ್ನಂಗಿಲ್ಲ. ಹೋಲಿಸುದು ಯಾರಿಗೆ? ಕಾಮಗ. ಹುಡುಗಿ ನೋಡಕ್ ಭಾಳ ಚಂದ ಅದಾಳ ಅಂದ್ರ ಹುಡುಗಿ ಹೆಂಗದಾಳ ಅಂದ್ರೆ ಹುಡುಗಿ ಏನ್ರಿ ರತಿದೇವಿ ರತಿದೇವಿ ಇದ್ದಂಗ ಅದಾಳ ಅಂತಾರ. ಹುಡುಗಿ ಏನ್ರಿ ದುರ್ಗವ್ ಇದ್ದಂಗ ಅದಾಳ, ದ್ಯಾಮವ್ ಇದ್ದಂಗ ಅದಾಳ ಅನ್ನಂಗಿಲ್ಲ. ಹಂಗ ಮೂರ್ ಲೋಕದಾಗ ಅವನಟ್ ಚಂದ ಯಾರಿಲ್ಲ. ಆದ್ರೆ ಈ ಹೆಣ್ಮಗಳು ಏನಂತಾಳ, ನನ್ನ ಗಂಡ ಕಾಮನಿಗಿಂತ ಚಂದ ಅದಾನ. ಅರ್ಥ ಏನು? ಇರ್ಲಿ ಬಿಡ್ರಿ, ಆತ್ ಇನ್ನೊಂದು ಹತ್ತು ನಿಮಿಷ. ಅಲ್ಲಿ ಮತ್ತೆ ಹೊರಗೆ ಹೋಗಿ ಗದ್ದಲ ಹಾಕ್ಬೇಡ್ರಪ್ಪ. ಕಾಮನಿಗಿಂತ ಚಂದ ಅದಾನ ಅಂದ್ರೆ ಅರ್ಥ ಏನು? ಎಂಥವನ ಗಂಡ ಸಿಕ್ಕಿರ್ಲಿ ನನಗೆ, ಅವ ಕಾರ್ಗಿರ್ಲಿ, ಕೆಂಪಿರ್ಲಿ, ಕುಂಟಿರ್ಲಿ, ಕುರುಡಿರ್ಲಿ, ಹೆಳವಿರ್ಲಿ, ಮೂಕಿರ್ಲಿ, ಹೆಂಗಿದ್ರು ಕೂಡ ಅವನೇ ನನ್ನ ಮನೆ ದೇವರು, ನನ್ನ ಸೌಭಾಗ್ಯ ದೇವರು ಅಂತ ತಿಳ್ಕೋಬೇಕು ಹೆಂಡತಿ ಆದವಳು. ಇದು ಪತಿವ್ರತ ಧರ್ಮ. ಅದನ್ನು ಬಿಟ್ಟು ಏ ನನಗೊಂದು ಕರ್ರಂದ ಕರೀದ ಸಿಕ್ಕತ್ತಿ, ಇದ್ರ ಜೊತೆಗೆ ಯಾರಿದ್ದಾರೆವ್ವ, ಯಾವನಾರ ಕೆಂಪನ ನೋಡ್ಕೊಂಡು ಓಡಿ ಹೋದ್ರ ಅಂತಂದ್ರೆ ಅದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ, ಪರದೇಶದ ಸಂಸ್ಕೃತಿ. ಅಲ್ಲಿ ಅಲ್ಲಿ ಜೀವಮಾನದೊಳಗ ಹತ್ತು ಮದುವೆ ಆಕಾರ, ಇಪ್ಪತ್ತು ಡೈವರ್ಸ್ ಕೊಡ್ತಾರ. ಮದುವೆಗೆ, ಮಕ್ಕಳಿಗೆ, ಮಾ ತಾಯಿಗೆ, ಗಂಡಗ ಸಂಬಂಧ ಇಲ್ಲ ಅಲ್ಲಿ. ಆದ್ರೆ ನಮ್ಮಲ್ಲಿ ಹಂಗಲ್ಲ, ನಮ್ಮಲ್ಲಿ ಒಂದು ಸಂಸ್ಕೃತಿ ಐತಿ. ಈಗ ನಮ್ಮ ಪಾಲಿಗೆ ಒಬ್ಬ ಗಂಡ ಸಿಕ್ಕಾನ ಅಂದ್ರ ಅವ ಹೆಂಗ ಇರ್ಲಿ, ಅವನೇ ನನ್ನ ಪಾಲಿನ ದೇವರು ಅಂತ ಹೆಂಡತಿ ಅದಕ್ಕೆ ತಿಳ್ಕೊಬೇಕಂತ ನೀವೇ ಹೇಳೋದಿದು. janapada ಅಂದ್ರೆ ನೀವು ಹೇಳಿದ್ದೆ ಹೇಳ್ತೀನಿ, ನಾ ಏನು ಹೊಸದು ಹೇಳಲ್ಲ. ಭಾಳ ಮಂದಿ ಹೆಣ್ಮಕ್ಳು ಅಂತಾರೆ ಈಗ ಮನಸ್ನ್ಯಾಗ, ಏ ಅಜ್ಜಾರ, ಆ ಗಂಡ ಕಾರ್ಗಿರ್ಲಿ ಕೆಂಪಿರ್ಲಿ ಹಂಗಿದ್ರು ಅವನ ದೇವ್ರು ಅಂತ ತಿಳ್ಕೊಬೇಕಂತ ಅಂತಿರಲ್ಲ. ಮತ್ತ ಗಂಡ ಏನು ಮಾಡಿದ್ರು ನಾವು ಸುಮ್ಮನಿರ್ಬೇಕಾ? ಗಂಡ ಏನು ಬಂದ್ ಮಾಡಿದ್ರು ಮನಿ ನಡೆಸೋರು ನಾವು, ಇವ ಎಲ್ಲ ಬಂದ್ ರೊಕ್ಕ ತೊಗೊಂಡು ಹೋಗಿ ಎಲ್ಲ ನಾವು ದುಡಿದು ಒಯ್ದು ಕುಡಿದು ಬಂದು ಬಡಿಸ್ಕೊಂಡ್ರು ಬಡಿಸ್ಕೋಬೇಕಾ? ಅವ ಹೆಂಗಿದ್ರು ಹಂಗ ಅನ್ಬೇಕಾ? ಬರೀ ಗಂಡಗಷ್ಟ ಏನ್ ಶಾಸ್ತ್ರ ಹೇಳೈತೇನು, ಎಂತ ಗಂಡ ಸಿಕ್ಕರು ದೇವ್ರು ಅಂತ ತಿಳ್ಕೊಬೇಕಂದ್ರೆ ಹೆಣ್ಮಕ್ಳ ಬಗ್ಗೆ ಹೆಂಡತಿ ಗಂಡ ಹೆಂಡ್ತಿನ ಹೆಂಗ್ ತಿಳ್ಕೊಬೇಕು, ಆಕಿನ ಹೆಂಗ, ಆಕಿನೂ ಒಂದು ಜೀವ, ಆಕಿಗೂ ಆಸೆ ಆಕಾಂಕ್ಷೆ ಜೀವನ ಮಾಡುವಂಥದ್ದು ಇದು ಇರ್ತತಿ, ಅದನ್ನ ಹೇಳಿಲ್ಲನು, ಅದಕ್ಕ ಅದನ್ನ ಹೇಳಿಲ್ಲನು ಅಂತ ಕೇಳ್ತಾರ. ಅದನ್ನು ಹೇಳ್ತಾರ. ಬರೇ ಗಂಡಷ್ಟ ನನಗೆ ಸಿಕ್ಕಂತ ಗಂಡಷ್ಟ ದೇವ್ರು ಅಂತ ಹೆಂಡತಿ ತಿಳ್ಕೊಬೇಕಂತ ಅಷ್ಟ್ ಶಾಸ್ತ್ರ ಅಲ್ಲ. ಹೆಂಡತಿನೂ ಕೂಡ ಗಂಡನಾದವನು ಕೂಡ ಕಾಮ ಕಸ್ತೂರಿ ನಿನ್ನ ಕಾಣದಿರಲಾರೆ, ಮಲ್ಲಿಗೆ ನಿನ ಮಾಯೆ ಬಿಡಲಾರೆ, ಸಮುದ್ರದ ಮುತ್ತ ನಿನ್ನಗಲ ಇರಲಾರೆ. ಕಸ್ತೂರಿ ಅಂತ ಒಂದು ಪದಾರ್ಥ ಇರ್ತೈತಿ, ಅದನ್ನ ನೋಡಾಕ ಭಾಳ ಕರ್ರಗಿರ್ತೈತಿ, ಭಾಳ ಕರ್ರಗ ಅದು ನೋಡಕ್ ಕರ್ರಗ, ಆದ್ರ ವಾಸನೆ ನೋಡಿಬಿಡ್ರಿ ಅದು ಘಮ ಘಮ ಅಂತೈತಿ. ಹಂಗ ಹೆಂಡತಿ ಎಂತ ಕೆರೆ ಇರ್ಲಿ, ಕಿಕಾರಿಗಿರ್ಲಿ, ಕೆಂಪಿರ್ಲಿ, ಕುಂಟಿರ್ಲಿ, ಕುರುಡಿರ್ಲಿ, ಅಕ್ಕಿ ಹಂಗ ನಿನ್ನ ನನ್ನ ಮನಿ ದೇವ್ರಂತ ತಿಳ್ಕೊಂಡಾಳಲ್ಲ, ಹಂಗ ನೀನು ಕೂಡ ಇವಳೇ ನನ್ನ ಸೌಭಾಗ್ಯ ದೇವತೆ ಅಂತ ತಿಳ್ಕೊಂಡ್ರೆ ಅದು ಬಹಳ ಸುಂದರವಾದ ಸಂಸಾರ. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರ ಕೈಲಾಸದೊಳಗ ಶಿವ ಪಾರ್ವತಿ ಇದ್ದಂಗ ಇರ್ಬೇಕಂತ, Kannada ದೊಳಗ ಅರವತ್ತ್ ಮೂರು ಅಂಕ ಇದ್ದಂಗ ಇರ್ಬೇಕಂತ ಗಂಡ ಹೆಂಡತಿ. ಅಂದ್ರ ಇದು Kannada ಆರ್, ಇದು ಈಗ ಯಾರಿಗೂ Kannada ಬರಲ್ಲ, ಸುಮ್ ತೋರಿಸ್ತೀನಿ. ಇದು Kannada ಮೂರು, ಯಾವಾಗ್ಲೂ ಇವು ಆರು ಮೂರು ತತ್ ಮೂರು ನೋಡ್ತೈತಿ, ಮೂರು ಆರು ನೋಡ್ತೈತಿ, ಹಿಂಗಿರ್ಬೇಕು ಗಂಡ ಹೆಂಡತಿ. ಅದನ್ ಬಿಟ್ಟು ಮೂವತ್ತಾರು ಇದ್ದಂಗಿದ್ರ ಎತ್ತೆರಿಗೆ ಎಳಿತು ಕ್ವಾಣ ಕೆರೆಗೆ ಎಳಿತು ಅಂದಂಗ ದಿಕ್ಕಾಪಾಲಾಗಿ ಹೋಕೈತಿ. ಒಂದೂರಾಗ ಇಬ್ರು ಗಂಡ ಹೆಂಡತಿ ಇದ್ರು, ಅವು ಎರಡು ಮೂವತ್ತಾರ ದಿನಾ ಬರೇ ಜಗಳ ಹೊಡೆದಾಟ ಫೈಟಿಂಗು ಇದ್ರಾಗ ಮುಗಿದು ಹೋಕತ್ ಸಂಸಾರ. ಆ ಹೆಂಡತಿ ಹೆಸರು ಮೈಸೂರು ಪಾಕ್ ಮಲ್ಲಮ್ಮ. ಇಲ್ಲಿ ಯಾರ ಮಲ್ಲಮ್ಮ ಇದ್ರೆ ನೀವಲ್ಲ, ಭಾಳ ಮಂದಿ ಇರ್ತೀರಿ, ಸುಮ್ಮ ಹೆಸರು ಹೇಳ್ತೀವಿ ನಾವು. ಗಂಡನ ಹೆಸರು ಜಿಲೇಬಿ ಜಂಬಣ್ಣ, ನೀವ್ ಯಾರ ಜಂಬಣ್ಣ ಇದ್ರೆ ನೀವು ಅಲ್ಲ. ಎರಡು ಮೂವತ್ತಾರ ಬರೀ ಜಗಳ ಹೊಡೆದಾಟ ಬಡ್ದಾಟ. ಮದುವೆಯಾಗಿನ ಒಂದ ಭಾಳ ದಿವ್ಸ ಆಗಿದ್ದಿಲ್ಲ. ಒಂದ್ ದಿವ್ಸ ಇಬ್ರು ರಾತ್ರಿ ಊಟ ಮಾಡಿ ಮಾತಾಡ್ಕೊಂತ ಕೂತಿದ್ರು ಹಂಗ. ಅವಾಗ ಏನ್ ಅಂದ್ಲು, ಏನ್ರಿ ಯಾಕ ಮತ್ ನಮ್ಮ ಮಗಳನ್ನ ನಮ್ಮ ತಮ್ಗ ಕೊಡ್ತೀನಿ ನೋಡ್ರಿ ಅಂದ್ಲ ಮಾತಿಗೆ. ಅವಾಗ ಅವ ನಿಮ್ಮ ತಮ್ಗ ಏನ್ ಮಾಡ್ತಾನ, ಏನ್ ಸಾಲೆ ಮೂಲೆ ಉದ್ಯೋಗ ವ್ಯಾಪಾರ ಉದ್ಯೋಗ ದನ ಕಾಯ್ತಾನ, ಅವಾಗ ನಮ್ಮ ಮಗಳು ಕೊಡೋದನ, ಏಯ್ ಸಾಧ್ಯ ಇಲ್ಲ, ನಮ್ಮ ಅಕ್ಕನ ಮಗ ಅದಾನ, ಈ ಸಲ ರ್ಯಾಂಕ್ನೇ ಪಾಸ್ ಆಗ್ಯಾನ, ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದಾನ, ಅವಂಗ ನಾ ಕೊಡವ ನಮ್ಮ ಮಳೆಯಾಗ. ಆಕೆ ಅಂದ್ಲು, ಅಲ್ರಿ ಅವ ನಮ್ಮ ತಮ್ಮ, ಅದು ನಮ್ಮ ತವ್ರ ಮನಿ, ಅವ ದನನರ ಕಾಯ್ಲಿ ಕತ್ತಿನರ ಕಾಯ್ಲಿ ಎಮ್ಮೆಯರ ಎಕ್ಕದ ಕಾಯ್ವಲ್ಲ, ನಾ ಅವಂಗ ಕೊಡಾಕಿ. ಏ ಸಾಧ್ಯ ಇಲ್ಲ, ಹಳೆಯ ಕೊಡವ ತಮ್ಮ. ಚಲವಾದ ಫೈಟಿಂಗ್. ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಒಂದ್ರ ತನಕ ಗುದ್ದಾಡಿ ಹೊಡೆದಾಡಿ ಆ ಕಡೆ ಮೂಲೆಗೆ ಒಂದು ಬೆತ್ತು, ಈ ಕಡೆ ಮೂಲೆಗೆ ಒಂದು ಬೆತ್ತು, ಮುಂಜಾನೆ ಆರು ಏಳು ಎಂಟು ಒಂಬತ್ತಾರು ಬಾಗ್ಲ ತೆಗಿವಲ್ಲ. ಬಾಜು ಮನೆಯವ್ರು ಅಂದ್ರು, ಇವೇ ನೀವು ಎಷ್ಟೊತ್ತಾದ್ರೂ ಇನ್ನೂ ಹೇಳುವಲ್ವಲ್ಲ, ಏನಾಗೈತಿ ಅಂತ ಬಂದು ಬಾಗ್ಲ, ಮಲ್ಲಮ್ಮ ಮಲ್ಲಮ್ಮ ಜಂಬಣ್ಣ ಜಂಬಣ್ಣ ಜಿಲೇಬಿ ಮೈಸೂರು ಪಾಕಿಲ್ಲ ಜಿಲೇಬಿ ಇಲ್ಲ, ಏನು ಸೌಂಡೇ ಇಲ್ಲ ಒಳಗೆ. ಅವಾಗ ಅವ್ರು ಅಂದ್ರು, ಯವ್ವ ಏನಾಗೈತೆ ಇವಕ್ಕ, ಏನು ಏನು ಹಾವು ಚೋಳಿ ಗೀಳಿ ಕಡದ್ ಸತ್ತಾವು, ಏನು ಈಗ ಸುಡ್ಗಾಡ್ ರೋಗ ಹಾರ್ಟ್ ಅವು ಇವು ಅಂತ ಬಂದು ಅವಾಗ್ಯಾವ ಅದಾವ ಇಲ್ಲ ಅಂತಂದು ಒಂದು ನಾಲ್ಕು ಅಣ್ಣ ಸ್ವಲ್ಪ ಬಾಗ್ಲಾರ ಮುರ್ಕೊಂಡು ನೋಡ್ರಪ್ಪ, ಬಾಗ್ಲ ತೆಗಿವಲ್ರ ಒಳಗ ಅಂತ ನಾಲ್ಕು ಮಂದಿ ಗಣಮಕ್ಳು ಬಂದು ಬಾಗ್ಲ ಮುರ್ಕೊಂಡು ನೋಡ್ತಾರ, ಇವು ಸತ್ತಿಲ್ಲ. ಈ ಮೂಲೆಗೆ ಒಂದು ಬಿದ್ದತಿ, ಆ ಮೂಲೆಗೆ ಒಂದು ಬಿದ್ದತಿ, ಎರಡು ಇಂಜನ್ ಚಲೋವಾಗಿತ್ತು. ಬೆಳತಾನ ನಿದ್ದಿಗಟ್ಟವ. ಅವಾಗೆಲ್ಲ ಹೆಣ್ಮಕ್ಳು ಬಂದ್ರೆ, ಏಯ್ ಮಲ್ಲಮ್ಮ ಎಷ್ಟೊತ್ತು, ಒಂಬತ್ತು ಗಂಟೆ ಆಗೈತಿ, ಏನು ಕೆಲಸ ಬಗಿಸಿ ಏನು ಇಲ್ಲ ಇಲ್ಲ ನನ್ನ ಕೆಲಸ ಏನು ಮಾಡಿದ್ರಿ ರಾತ್ರಿ ಎಲ್ಲ ಬೆಳತಾನೆ ನಾಟಕ ನೋಡ, ಏಯ್ ಹೇಳಬಾರ್ದ ಹಿಂಗಾರ ಹೆಂಗೆ ಆಕೈತಿ ಭಾಳ ಹೇಳ ಅಂತ ಎಬ್ಬಿಸ್ತಾರ. ಅವಾಗ ಆಕಿ ಸಾಧ್ಯ ನೋಡ್ರಿ, ಬೇಕಾದವ್ರು ಹೇಳಿ ನಾ ನಮ್ಮ ತಮ್ಮಗ ಕೊಡಕ್ಕೆ ಸಹಿ ಅನ್ಕೊಂತಾನೆ ಎದ್ಲಕ್ಕಿ. ಈಗೀಗ ಯಾರು ಕೇಳಿದ್ದಾರೆ, ಯಾರಿಗೆ ಕೊಡ್ತೀಯ ಅಂತ. ಗಂಡ್ಮಕ್ಳೆಲ್ಲ ಬಂದು, ಏ ಜಮ್ಮಣ್ಣ ಎಷ್ಟೊತ್ತು ಯಪ್ಪ ಹೊಲಕ್ಕೆ ಹೋಗವ ಯಾವಾಗ, ಬಾಳೆ ಮಾಡವ ಯಾವಾಗ, ಏನು ಬೆಳ್ತಾನ ಏನು ಭಜನೆ ಮಾಡಿ ಏನು ಹತ್ತು ಗಂಟೆ ಏಯ್ ಹೇಳಬಾರ್ದ ಅಂತ ಎಬ್ಬಿಸ್ತಾರ. ಅವನು ಅಂದ, ಏ ಸಾಧ್ಯ ಇಲ್ಲ ಬಿಡ್ರಿ, ಯಾರು ಏನು ಹೇಳಲ್ರಕ್, ನನ್ನ ಹಳೆಯಾಗ ಕೊಡವ ಸಹಿ ಅನ್ಕೊಂತ ಎದ್ದ. ಮಂದಿ ಅಂದ್ರು ತಮಗ ಕೊಡ್ಬೇಕಂತ ಈ ಹೆಣ್ಮಗಳು ಅಂತಾಳೆ, ಹಳೆಯ ಕೊಡ್ಬೇಕಂತ ಇವ ಯಾರನ್ನ ಅವ್ರಿಗೇನು ಗೊತ್ತು, ಇವ್ರು ರಾತ್ರಿ ಫೈಟಿಂಗ್ ಮಾಡಿದ್ದು ಏನು ಗೊತ್ತವ್ರಿಗೆ. ಅವಾಗ ಕೇಳಿದ್ರು, ಏನಪ್ಪಾ ಜಬ್ಬಣ್ಣ ನಿಮ್ಮ ತಮ್ಮಗ ಕೊಡ್ಬೇಕಂತ ನೀನ್ ಹೆಂಡ್ತಿ ಅಂತಾಳ, ಹಳೆಯಾಗ ಕೊಡ್ಬೇಕಂತ ನೀ ಅಂತಿದ್, ಯಾರನ್ನ ಯಾರನ್ನ ಮಗಳ್ರಿ ಅಂದ. ಮಗಳ ಯಾರ ಮಗಳು ಅಂದ. ಯಾರ ಮಗಳು? ನನ್ನ ಮಗಳ್ರಿ ಅಂದ. ನಿನ್ನ ಮಗಳಿಲ್ಲದಾಳೋ, ಇನ್ನೂ ಲಗ್ನ ಆಗಿ ಆರು ಆರು ತಿಂಗಳಾಗಿಲ್ಲ ಅಂದ್ರು. ಹುಟ್ಟಿದ ಮ್ಯಾಲೆ ಇನ್ನ ಬಸರಿಲ್ಲ, ಬೈಕ್ ಇಲ್ಲ, ಸ್ಕ್ಯಾನಿಂಗ್ ಇಲ್ಲ, ಅದು ಒಳಗಿಂದ ಹೆಣ್ಣು ಗಂಡು ಗುರ್ತಿಲ್ಲ, ಏನು ಸ ಇದು ಇಲ್ಲ, ಈಗ ನಮ್ಮ ತಮ್ಮ ಕೊಡ್ತೀನಿ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕ ನೀರ ಎರೆದಂಗ, ಹಿರೇಹೊಳಿ ಗಂಗವ್ವ ಸಾಗಿ ಹರಿದಂಗ. ಗಂಡ ಹೆಂಡತಿ ಜಗಳ ಅಂದ್ರ ಇರ್ಬೇಕು ಸಂಸಾರ ಅಂದ್ರೆ ಜಗಳ ಸೆಟ್ಕೊಳೋದು ರಮ್ಸೋದು. ಆದ್ರೆ ಎಷ್ಟು ಲಿಂಗದ ಮ್ಯಾಲ ನೀರ್ ಹಾಕಿದ್ರೆ ಹರಿದು ಹೋಗಾಕ ಎಷ್ಟತ್ ಬೇಕು, ಗಂಧ ತೀಡಾಕ ಎಷ್ಟತ್ ಬೇಕು, ಗಂಗವ್ವ ಸಾಗಿ ಹರಿದಂಗ ಇರ್ಬೇಕಂತಂದ್ರೆ ಸಂಸಾರ ಸುಂದರ ಇರ್ಬೇಕಂದ್ರೆ ಇಲ್ಲೇ ಮೇನ್ ಯಾರ ಅದಕ್ಕ ಆಧಾರ ಅಂದ್ರ ಗಂಡ ಹೆಂಡತಿ ಅನ್ನುವಂಥವ್ರು. ಹಂಗಿಲ್ಲೇ ಶಂಕರಿ ರಾಮಯ್ಯ ಅನ್ನತಕ್ಕಂಥ ದಂಪತಿಗಳು ಸದಾ ಕಾಲ ದೇವರ ನಾಮಸ್ಮರಣೆಯನ್ನ ಮಾಡ್ತಿರೋ ಕಾಲಕ್ಕ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಪತ್ತದ, ದೇವರಂತ ಗಂಡ, ಒಳ್ಳೆ ಕಾಯಕ, ಒಳ್ಳೆ ಸಂಸಾರ. ಆದ್ರೆ ಆ ಹೆಣ್ಮಗಳ ಮನಸ್ಸಿನೊಳಗ ಏನು ಒಂದು ಕೊರತೆ ಇತ್ತಂದ್ರೆ ಮಕ್ಕಳಾಗಿಲ್ಲಲ್ಲ ಅನ್ನುವಂತಹದ್ದೊಂದು ಕೊರತೆ. ಇಷ್ಟು ವರ್ಷ ಆಗ್ಯದ ಮದುವೆ ಆಗಿ, ಮದುವೆ ಆದ್ರೂ ಕೂಡ ಇನ್ನೂ ನಮಗ ಸಂತಾನ ಭಾಗ್ಯ ಬಂದಿಲ್ಲಲ್ಲ ಅಂತ ತಿಳ್ಕೊಂಡು ಈ ವಿಚಾರವನ್ನ ಗಂಡನ ಜೊತೆಗೆ ಚರ್ಚೆ ಮಾಡ್ತಾನೆ. ಯಾಕೆ ನಾವು ಗಂಡನನ್ನ ಈಗ ದೇವರನ್ನ, ನೀವು ನಂಬಿರುವಂತಹ ದೇವರನ್ನ ನಮಗೊಂದು ಸಂತಾನ ಫಲ ಕೊಡುವಂತ ಯಾಕೆ ಬೇಡಬಾರ್ದು ಅಂತಂದಾಗ ಆಗ ರಾಮಯ್ಯ ಹೇಳ್ತಾನ, ಹುಚ್ಚಿ, ಪರಮಾತ್ಮನಿಗೆ ಯಾರಿಗೆ ಯಾವ ಕಾಲಕ್ಕ ಏನು ಕೊಡಬೇಕು ಅನ್ನೋದು ಗುರುತಿಲ್ಲ. ನಾವು ಇಡೀ ಬ್ರಹ್ಮಾಂಡದ ನಡೆ ಒಡೆ ನಡೆಸುವಂತ ಒಡೆಯ ಅವ. ನಾವು ಏನಾದ್ರೂ ಕೇಳಿದ್ವಿ ಅಂದ್ರೆ ಅಲ್ಲಿ ಏನಾಗ್ತದೆ, ಒಂದರಿಂದ ಒಂದರಿಂದ ಒಂದು ಹಿಂದೆ ದುರ್ಗುಣಗಳು ಬರ್ತಾವ.
ಬೇಡುವುದೇ ಕಾಮ, ಕೈಗೂಡದಿರುವುದೇ ಕ್ರೋಧ. ಇವತ್ತೊಂದೇನೋ ಬೇಕಂತ ಬಯಸಿದ್ರೆ ಅಲ್ಲಿ ಕಾಮ ಬಂತಲ್ಲಿ ಇಚ್ಛಾ ಕಾಮ, ಅದರಿಂದ ಕ್ರೋಧ, ಲೋಭ, ಮದ, ಮತ್ಸರ ಅನ್ನುವಂಥ ದುರ್ಗುಣಗಳೆಲ್ಲ ಬರ್ತಾವ. ಅದಕ್ಕೆ ಈ ಜನ್ಮದೊಳಗ ನಮಗ ಮಕ್ಕಳ ಫಲ ಇತ್ತಂದ್ರ ಆ ದೇವರು ಕೊಡ್ಬೇಕಂದ್ರ ಯಾವಾಗಾದ್ರೂ ಕೊಡ್ತಾನ, ಕೇಳಬಾರ್ದು ನಾವು. ಆದ್ರೆ ಏನ್ ಮಾಡ್ಬೇಕು? ನೀ ಏನು ಈಗ ಪ್ರತಿನಿತ್ಯ ಲಿಂಗ ಪೂಜೆ ಮಾಡ್ತೀನಿ, ನಿನ್ನ ಆರಾಧ್ಯ ದೈವಕ್ಕೆ ನಡ್ಕೊಂತೀನಿ, ಮನೆಗೆ ಬರುವಂತ ಜಂಗಮರ ಸೇವೆ ಮಾಡ್ತೀಯಲ್ಲ, ಇದನ್ನೇ ಮನಮುಟ್ಟಿ ಮಾಡ್ಬೇಕು. ನೀನು ಮಾಡುವಂತ ಸೇವಾ ಆ ಲಿಂಗಯ್ಯನಿಗೆ ಅರ್ಪಣ ಆಯ್ತಂದ್ರೆ, ಆ ದೇವರಿಗೆ ಅರ್ಪಿತ ಆಯ್ತಂದ್ರೆ, ಆ ದೇವರು ಈ ಜನ್ಮದೊಳಗ ಸಂತಾನ ಭಾಗ್ಯ ಇತ್ತಂದ್ರೆ ಕೊಟ್ಟೆ ಕೊಡ್ತಾನೆ. ಬೇಡೋದನ್ನ ಬಿಟ್ಟು ಕಾಯಕದ ಕಡೆಗೆ ಗಮನ ಕೊಡು ಅಂತ ಹೇಳಿದಾಗ ಅವತ್ತಿನಿಂದ ನನಗ ಮಕ್ಕಳ ಬೇಕನ್ನುವಂತಹದ್ದನ್ನ ಬಿಟ್ಟು ಪ್ರತಿನಿತ್ಯನೂ ಕೂಡ ಭಕ್ತಿಯಿಂದ ಗಂಡನ ಸೇವೆ, ಇವತ್ತ ಮನೆಗೆ ಬರ್ತಕ್ಕಂಥ ಗುರುಲಿಂಗ ಜಂಗಮರ ಸೇವೆಯೊಳಗ ಕಾಲಹರಣ ಮಾಡುವಾಗ ಪರಮಾತ್ಮನಿಗೆ ಅವಳ ಭಕ್ತಿ ಮುಟ್ಟಿತೋ ಏನೋ ಅನ್ನುವಂತೆ ಆ ಹೆಣ್ಮಗಳು ಶಂಕರಿ ಗರ್ಭಿಣಿಯಾಗ್ತಾಳೆ. ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ ಹಿಂಗ ಆ ತಾಯಿಯ ಗರ್ಭ ಅನ್ನತಕ್ಕಂಥದ್ದು ಬೆಳೀತದೆ. ಆ ಗರ್ಭದೊಳಗ ಇವತ್ತ ಮಹಾ ಶರಣನಾಗ್ತಕ್ಕಂಥ, ಇತಿಹಾಸದಲ್ಲಿ ಸದಾಕಾಲ ಉಳಿತಕ್ಕಂಥ ಒಬ್ಬ ಅದ್ಭುತವಾಗಿರ್ತಕ್ಕಂಥ ಮಗು ಆ ಪರಮಾತ್ಮನ ಆಶೀರ್ವಾದದಿಂದ ಆ ಒಬ್ಬ ದಂಪತಿಗಳ ಗರ್ಭದಿಂದ ಜನಿಸಿ ಬರ್ತಾನ ಅನ್ನುವಂಥದ್ದನ್ನ ಇಲ್ಲಿ ಕವಿಗಳು ಹೇಳ್ತಾರೆ. ಅದಕ್ಕ ನಾಳಿನ ದಿವಸ ದಯಮಾಡಿ ತಾಯಂದ್ರು ಇವತ್ತು ದಿನ ಬಂದಂಗೆ ನೀವು ಎಂಟಕ್ಕ ಎಂಟುವರೆಗೆ ದಯಮಾಡಿ ಬಂದ್ರೆ ನಡೆಯಲ್ಲ, ಸರಿಯಾಗಿ ಏಳಕ್ಕ ಇರ್ಬೇಕು ನೀವು ಇಲ್ಲಿ. ಯಾಕಂದ್ರೆ ನಿಮ್ಮದ ಕೆಲಸ. ನಾಳೆ ಪ್ರಾರಂಭ ಆದ ಕೂಡಲೇ, ಜನನ ಆದ ಕೂಡಲೇ ನಿಮಗೆ ಬಿಟ್ಟು ಕೊಡ್ತೀವಿ. ನಾಳೆ ಹೆಚ್ಚಿನ ಪಾಲು ನಿಮ್ಮದೇ ಇರ್ತೈತೆ ಟೈಮ್. ಆ ತೊಟ್ಲದ ನಿಯಮ ನಿಯಮ ಮಾಡೋದು, ಹೆಸರಿಡೋದು, ಹಾಡು ಹೇಳೋದು, ಜೋಗಳ ಹೇಳೋದು, ಇವೆಲ್ಲ ಕಾರ್ಯ ವರ್ಷ ನೀವು ಮಾಡ್ತಿರಲ್ಲ. ಹಂಗ ನಾಳಿನ ದಿವಸ ಆ ಶರಣರ ತೊಟ್ಲ ಕಾರ್ಯಕ್ರಮಕ್ಕೆ ನೀವು ಪಾಲ್ಗೊಳ್ಳಿಕ್ಕೆ ದಯಮಾಡಿ ತಾಯಂದ್ರೆಲ್ಲ ಬೇಗನೆ ಬರಬೇಕು. ಇನ್ನ ಯಾರಿಗೆ ಗುರ್ತಿಲ್ಲ ಅವ್ರಿಗೆ ಹೇಳ್ರಿ, ಅವ್ರನ್ನ ಕರ್ಕೊಂಡು ಬರ್ರಿ. ಆ ತೊಟ್ಲ ಸಮಾರಂಭದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಅವ್ರಿಗೂ ನೀವು ಒದಗಿಸ್ಕೊಡ್ಬೇಕು. ಮತ್ತು ಅವೆಲ್ಲ ಉಸುಳಿ ಪಸಳಿ ಏನೋ ಮಾಡ್ಕೊಂಡ್ ಬರ್ತಿರಲ್ಲ, ಅವೆಲ್ಲ ನಿಮಗೆ ಗೊತ್ತಿರ್ತದೆ, ಅವನ್ನ ತಗೊಂಡು ಬರಬೇಕು. ಮತ್ತು ಹೆಸರಿಡಾಕ ಯಾರ್ದಾರ ಮನೆಗೆ ಹೋದ್ರೆ ನೀವು ಖಾಲಿ ಕೈಲಿ ಅಂತ ಹೋಗಂಗಿಲ್ಲ. ಹಂಗ ಆ ಮಗುವಿಗೆ ನಿಮ್ಮ ಪಾಲಿನ ಕಾಣಿಕೆಯನ್ನ ಕೊಡ್ಬೇಕನ್ನುವಂಥ ಇಚ್ಛೆ ಯಾರಲ್ಲಿ ಬರ್ತದೆ, ಆ ಇಚ್ಛೆ ಆ ಗುರುಪಾದಕ್ಕೆ ನೀವು ಸಮರ್ಪಣೆ ಮಾಡಬೇಕು ಅನ್ನುವಂಥ ಮಾತನ್ನು ತಿಳಿಸ್ತಾ, ನಾಳೆ ಆ ನಾಮಕರಣ ಕಾರ್ಯಕ್ರಮ ಆದಮೇಲೆ ನಾಡದನ್ನು ಕೂಡ ಅವರ ಬಹಳ ಅದ್ಭುತವಾಗಿರ್ತಕ್ಕಂಥ ಜೀವನ ಚರಿತ್ರೆ ಎನ್ನುವಂಥದ್ದು ಪ್ರತಿಯೊಬ್ಬರು ಕೇಳ್ತಕ್ಕಂಥದ್ದು. ಇನ್ನು ಕೇವಲ ಇವತ್ತು ಬಿಟ್ಟರೆ ನಾಲ್ಕೇ ದಿವಸ ಉಳ್ದಾವ್. ಅದಕ್ಕೆ ದಯಮಾಡಿ ಇನ್ನ ಯಾರು ಬಂದಿಲ್ಲ ಅವ್ರನ್ನ ದಯವಿಟ್ಟು ಕರ್ಕೊಂಬರ್ರಿ. ಇನ್ನೂ ನಾಲ್ಕು ದಿವಸ ಬಹಳ ಸುಂದರವಾದ ವಿಚಾರಗಳನ್ನ.